ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramesh Shetty. Welcome back to my YouTube channel Ramesh Shetty Vlogs. ಯಾರೆಲ್ಲ ಒಂಚೂರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗು ಅಂತಂದರೆ ನಮ್ಮ ಅಜ್ಜಿ ಮತ್ತು ನಮ್ಮ ದೊಡ್ಡಮ್ಮ, ನಮ್ಮ ಆನಂದ, ರಂಜಿತ್ ಎಲ್ಲ ಬಂದಿದ್ರು ನಮ್ಮ ಮನೆಗೆ. ಸೊ ಆ ವ್ಲಾಗ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ನಮ್ಮ ಅಜ್ಜಿ ಮತ್ತು ನಮ್ಮ ನಾಗಮ್ಮ ಎಲ್ಲ ನುಗ್ಗೆ ಸೊಪ್ಪು ಬಿಡಿಸ್ತಾ ಕೂತಿದ್ದಾರೆ. ಸೊ ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು, ನಮ್ಮ ದೊಡ್ಡಮ್ಮ ಬಂದು ಸುಮಾರು ದಿನನೇ ಆಯಿತು ನಮ್ಮ ಮನೆಗೆ. ಅದಕ್ಕೋಸ್ಕರ ಇವತ್ತು ಬಂದಿದ್ದಾರೆ. ಸೊ ಅವ್ರಿಗೆ ನುಗ್ಗೆ ಸೊಪ್ಪು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಬಸ್ಸಾರು ಮಾಡ್ತಾಯಿದ್ದಾರೆ ನಮ್ಮಮ್ಮ. ಸೊ ಇವತ್ತು ಅಡುಗೆ ಕೆಲಸ ಎಲ್ಲ ನನಗೆ ರಜಾ, ಇವತ್ತು ನಮ್ಮನೆ ಎಲ್ಲ ಮಾಡೋದು. ಸೊ ಅದಕ್ಕೋಸ್ಕರ ನಾನು ಫ್ರೀಯಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಆನಂದ್ಗೆ ಸ್ವಲ್ಪ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ರಂತೆ, ಸೊ ಅದು ಮಾಡಬೇಕಾಗಿತ್ತು. ನಾನು ಪ್ರಾಜೆಕ್ಟ್ ವರ್ಕ್ ಮಾಡ್ತೀನಿ, ನೀನು ಅಡುಗೆ ಮಾಡೋಗು ಅಂತ ಹೇಳಿದೆ ನಮ್ಮ ಅಮ್ಮಂಗೆ. ಸೊ ಅದಕ್ಕೋಸ್ಕರ ನಮ್ಮ ಅಡುಗೆ ಮಾಡ್ತಾಯಿದ್ದಾರೆ. ನಾನು ನಮ್ಮ ಆನಂದ್ಗೆ ಪ್ರಾಜೆಕ್ಟ್ ವರ್ಕಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಡ್ರಾಯಿಂಗ್ ಶೀಟಲ್ಲಿ ಹಾಕಬೇಕಾಗಿತ್ತು, ಹಾಗೆ ಸ್ವಲ್ಪ ಡ್ರಾಯಿಂಗ್ ಎಲ್ಲ ಬಿಡಬೇಕಾಗಿತ್ತಂತೆ ಡ್ರಾಯಿಂಗ್ ಶೀಟ್ ಮೇಲೆ, ಅದಕ್ಕೋಸ್ಕರ ಹೆಲ್ಪ್ ಮಾಡ್ತಾಯಿದ್ದೀನಿ. ಇಲ್ಲ ನೋಡ್ಬೋದು, ನಮ್ಮ ರಂಜು ಬಂದಿದ್ದಾಳೆ, ಹಾಗೆ ಆನಂದ್ ಎಲ್ಲ ಬಂದಿದ್ದಾರೆ. ಈಗ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ ನಿಮಗೆ.
ಮಾರ್ಕೆಲ್ಲ ಒಂದ್ ಕಡೆ ಉದ್ದ, ಒಂದ್ ಕಡೆ ಚಿಕ್ಕದು, ಅದಕ್ಕೆ ಫಸ್ಟ್ ಕಟ್ ಕಟ್ ಮಾಡ್ಕೊಂಡ್ ಮಾಡ್ಬೇಕು. ತಕಪ್ಪ.
ಗೈಸ್, ಫೈನಲಾಗಿ ಮೂರು ಬುಕ್ಕೆ ರ್ಯಾಪರ್ ಆಗಿದೆ ನೋಡಿ. ಹೆಂಗಿತ್ತಾನೆ ಅಲ್ಲ ಮಾಡಿದ್ದು ನಾನು ಅಲ್ವ? ಯಾರು ರಂಜು ಮಾಡಿದ್ದು?
ನೀನೆ.
ಜಾಸ್ತಿ ತಲಾಟೆ ಆಗೋಣ ನಮ್ಮ ಆನಂದ ಅಲ್ವಾ ರಂಜು? ಗೈಸ್, ಇವಾಗ ಇದಕ್ಕೆ ಸ್ವಲ್ಪ ಡ್ರಾಯಿಂಗ್ ಮಾಡಬೇಕು. ಅದೆಲ್ಲ ಆನಂದ ಮಾಡ್ಕೊತಾನೆ ಅಲ್ವಾ ಆನಂದ? ಯಾರು ಮಾಡ್ತಾರೆ? ನಾನೇ ಮಾಡಬೇಕು ಗೈಸ್ ಇದಕ್ಕೂ ಡ್ರಾಯಿಂಗ್ ಎಲ್ಲನೂ. ಸೊ ಬನ್ನಿ, ಸಿಂಪಲಾಗಿ ಯಾವ ರೀತಿ ಮಾಡಿ ತೋರಿಸ್ಕೊಡ್ತೀನಿ. ಹಾಯ್ ಅವ್ವ, ಹಾಯ್ ಅವ್ವ. ನಾವು ನುಗ್ಗೆ ಸೊಪ್ಪು ಬಿಡಿಸ್ತಾ ಕೂತವ್ರೆ.
ನುಗ್ಗೆ ಸೊಪ್ಪು ಬಿಡಿಸ್ತವ್ರೆ ನಮ್ಮ ದೊಡ್ಡಮ್ಮ, ನುಗ್ಗೆ ಸೊಪ್ಪು ಬಿಡಿಸ್ತವ್ರೆ.
ತುಂಬ ದಿನ ಆಯಿತು ನಮ್ಮ ದೊಡ್ಡಮ್ಮ ಬಂದು, ಅದಕ್ಕೋಸ್ಕರ ಇವತ್ತು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದವ್ರೆ. ನಮ್ಮ ರಂಜು ನುಗ್ಗೆ ಸೊಪ್ಪು ಬಿಡಿಸ್ತಾಳೆ. ಅಲ್ಲಿ ಒಬ್ಬ ತರಲೆ ಅವನೇ.
ತರ್ಲೆ ತಿಮ್ಮಯ್ಯ.
ಇವತ್ತು ಭಾನುವಾರ, ವೆಜ್, ನಾನ್ ವೆಜ್ ಏನಿಲ್ಲ, ನುಗ್ಗೆ ಸೊಪ್ಪು ಬಸ್ಸಾರು.
ನುಗ್ಗೆ ಸೊಪ್ಪು ಬಸ್ಸಾರು ಮಾಡ್ತಾವಳೆ.
ನಮ್ಮನ ಕೈ ರುಚಿ ತಿಂತವ್ರೆ ಇವತ್ತು ನಾವು. ನಮ್ಮ ನಾಗಮ್ಮ ತುಂಬ ದಿನ ಅಲ್ಲ, ವರ್ಷಗಳೇ ಆಗೋಯ್ತು. ಇವತ್ತು ಟೇಸ್ಟ್ ಮಾಡ್ತಾವ್ರೆ.
ತಂಗಿ ಕೈ ರುಚಿ ನೋಡಿ. ಅದಕ್ಕೆ ಇವತ್ತು ನನ್ನ ತಂಗಿದು ಅಡುಗೆ.
<laughs> ನೋಡಬೇಕು ಅದು ಹೆಂಗೆ ಮಾಡಿರ್ತಾನೆ ಅಮ್ಮ. ಇವಾಗ ಆನ ಸರ್ವ್ ಮಾಡ್ತಾನೆ ನಮಗೆಲ್ಲ. ಹಾಕೊಂಬೋಗು ಅಂತ. ಅಲ್ಲ, ಅಪ್ಪ ಊಟ ಮಾಡ್ತಾವ್ರೆ. ಗೈಸ್, ನಮ್ಮನೆ ಊಟ ಬಂದು ನುಗ್ಗೆ ಸೊಪ್ಪು ಅಲಸಂದೆ ಹಾಕಿ ಬಸ್ಸಾರು ಮಾಡಿದ್ದಾರೆ ನಮ್ಮಮ್ಮ. ರೋಜ ಹೆಂಗೈತೆ?
ಚೆನ್ನಾಗಿತ್ತು ಫ್ರೆಂಡ್ಸ್.
ಗೈಸ್, ನಮ್ಮ ಅಣ್ಣ ಬಂದ, ಏನೋ ತಗೊಂಡು ಬರ್ತಾವನೆ. ಏನದು? ನಿಂಬೆಹಣ್ಣ, ಎಗ್ಗ?
ಅದೇ ಹುಳಿ ಹುಳಿ ಬರುತ್ತೆ ಅಷ್ಟೇ.
ಎಲ್ಲೋ ಎಗ್ಗಿದು.
ಎಗ್ಗು ಹುಳಿ ಹುಳಿ ಬರ್ತದೆ.
ಸರಿ, ಒಂದೂವರೆ ಸಾಕಲ್ವಾ?
ಒಂದೂವರೆ ಬೇಡ, 1 ಕೆಜಿ ಸಾಕು ನಮಗೆ.
45 ರೂಪಾಯಿ ಆಯ್ತಾ? ಕೊಡು ಹೋಗಿ.
ಬೇಡ, ಬೇಡಪ್ಪ.
ಮದಿ ಕಡೆ ಅಕ್ಕನ ಗೋಸಿ ಕೊಟ್ಬಿಡೋದು ನಿಮಗೆ ತೆಗೆದು.
ಗಾಯ್ಸ್, ಇದೊಂದು ಒಂದು ಚಿತ್ರ ಬಿಡಿಸಿರೋದು, ಇದೊಂದು, ಹಾಗೆ ಇದೊಂದು. ಇದೊಂದೇ ನಂಗೆ ಇಷ್ಟ ಆಗಿತ್ತು ತುಂಬ.
ಬೋಂಡ.
ರಂಜು, ಬಾಯ್. ನೋಡಿ ಗಾಯ್ಸ್, ತುಳಸಿ ಗಿಡ ಹೆಂಗೆ ಎತ್ಕೊಂಡ್ತಾಳೆ ಅವಳು. ಗಾಯ್ಸ್, ಇವಾಗ ಎಲ್ಲರೂ ನಮ್ಮ ಅಜ್ಜಿ ಮನೆಗೆ ಹೋಗ್ತಾವ್ರೆ. ಬಾಯ್ ರಂಜು.
Bye friends.
ಚೆನ್ನಾಗಿದೆ ಡ್ರಾಯಿಂಗ್ ಎಲ್ಲ.
ಚೆನ್ನಾಗೈತೆ.
ಹ್ಞೂ, ಬನ್ನಿ ಅವಾಗ ಅವಾಗ. ಅವ್ವ, ಬಾಯ್ ಕವ, ಬಾಯ್.
ಬಾಯ್.
ನಮ್ಮ ಅವ್ವ ನನಗೆ 100 ರೂಪಾಯಿ ಕೊಟ್ಟರು ಗೈಸ್, ಗೋಬಿ ತಗೊಂಡು ತಿನ್ನು ಅಂತ.
ಗೋಬಿ ತಿನ್ನಕ್ಕೆ.
ಹೌದು.
ಏನಾದ್ರು ತಕ ಬರೋಣ ಅಂದ್ರೆ ಏನ್ ಮಾಡೋದು? ಅದೇನು ಇಲ್ಲ.
ಅದಕ್ಕೆ ನಮ್ಮ ಅವ್ವ ನನಗೆ 100 ರೂಪಾಯಿ ಕೊಡ್ತು, ಏನಾದ್ರು ತಗೊಂಡು ತಿನ್ನು ಅಂತ.
ಬನ್ನಿ.
ನಗಮ್ಮ, ಬಾಯ್ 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 ಬಾಯ್. ರಂಜು, ಬಾಯ್ ಅವ್ವ, ಬಾಯ್ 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 ಬಾಯ್. ಹ್ಞೂ, ಬಾಯ್. ಗೈಸ್, ಬೆಳಗ್ಗೆ ಬಂದರು, ಇವಾಗ ಹೊರಡ್ತಾ ಇದ್ದಾರೆ ನಮ್ಮ ಅಜ್ಜಿ ಮತ್ತು ನಮ್ಮ ದೊಡ್ಡಮ್ಮ, ನಮ್ಮ ರಂಜು. ಬಾಯ್ ಬಾಯ್. ಸೊ ಗೈಸ್, ಇಲ್ಲಿ ನಮ್ಮ ಮಸಾಲೆ ಇಡ್ಲಿ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕಾಯಿ ಚೂರು, ಹಾಗೆ ಕಡಲೆಬೇಳೆ. ಕಡಲೆಬೇಳೆ ಒಂದು 5 ನಿಮಿಷ ನೀರಲ್ಲಿ ನೆನೆಸಿಟ್ಬಿಟ್ಟು ಎತ್ಕೊಂಡಿದ್ದೀವಿ. ಸೊ ಇವಾಗ ಅದನ್ನ ಸಂಪೂರ್ಣಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಫಸ್ಟ್ ಈರುಳ್ಳಿ ಹಾಕೋತಾ ಇದ್ದಾರೆ. ಹಾಗೆ ಕಾಯಿ ಚೂರು, ಕೊತ್ತಂಬರಿ, ಸಬ್ಸಿಗೆ, ಕಡಲೆಬೇಳೆ, ಕ್ಯಾರೆಟ್ ತುರಿ ಇದೆಲ್ಲ ಹಾಕೊಂಡು ಕಲಿಸ್ಕೊತಾ ಇದ್ದಾರೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇಡ್ಲಿ ಮಾಡೋಕ್ಕೋಸ್ಕರ ಸ್ವಲ್ಪ ಕಲಿಸ್ಕೊಂಡಿದ್ದಾರೆ. ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ. ಇದು ಪಡ್ಡು ಇಟ್ಕೊಂಡು ತಿನ್ಬೋದು, ಹಾಗೆ ದೋಸೆ ಹಾಕೋಬೋದು, ಹಾಗೆ ಇಡ್ಲಿ ಅಂತೂ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ನಮ್ಮ ಇಡ್ಲಿ ಮಾಡ್ತಾ ಇದ್ದಾರೆ. ಗೈಸ್, ಫೈನಲಾಗಿ ರೆಡಿಯಾಗಿದೆ. ಸೊ ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ. ಇವಾಗ ಇಡ್ಲಿ ಮಾಡೋಣ ಬನ್ನಿ. ಸೊ ಗೈಸ್, ಇವಾಗ ನಮ್ಮ ಅಮ್ಮ ಇಡ್ಲಿ ಮಾಡ್ತಾ ಇದ್ದಾರೆ. ಮಾಮೂಲಿ ಯೂಶಲಿ ಯಾರಿಗೂ ಇಡ್ಲಿ ಮಾಡೋದು ಗೊತ್ತು ಹೇಗೆ ಅಂತ. ಸೊ ಸಿಂಪಲಾಗಿ ತೋರಿಸ್ಕೊಡ್ತಿದ್ದೀನಿ ಅಷ್ಟೇ, ನಾವು ಯಾವ ರೀತಿ ಮಾಡ್ತೀವಿ ಅಂತ. ಈ ಪ್ಲೇಟ್ ಫುಲ್ಲು ಹಾಕೋಬೇಕು. ಹಾಗೆ ಇಲ್ಲಿ ನೀರು ಕೂಡ ಕಾಯಕ್ಕಿಟ್ಟಿದ್ದಾರೆ. ಇವಾಗ ಇದಾದಮೇಲೆ ಇಲ್ಲಿ ಮಡಗಬೇಕು. ನಾನು ಯೂಶ್ವಲಿ ಇಡ್ಲಿ ಎಲ್ಲ ತಿನ್ನಲ್ಲ, ಈ ಥರ ಮಾಡಿದ್ರೆ ತಿಂತೀನಿ. ಸೊ ಅದಕ್ಕೋಸ್ಕರ ನಮ್ಮ ಇವತ್ತು ಮಾಡಿದ್ದಾರೆ. ಇವಾಗ ಇಡ್ಲಿ ಪಾತ್ರೆಗೆ ಇಡ್ತಾ ಇದ್ದಾರೆ. ಕವರಿನ ಬೆಂದೋಗಲ್ಲ ಬಿಸಿಗೆ. ಒಂದು 20 ನಿಮಿಷ ಆದರೂ ಬೇಯಕ್ಕೆ ಇಡಬೇಕು. ಇಲ್ಲಿ ಎರಡನೇ ಪ್ಲೇಟ್ ಇಡ್ತಾ ಇದ್ದಾರೆ. ಒಂದು 20 ನಿಮಿಷ ಆದಮೇಲೆ ಹೇಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು 20 ನಿಮಿಷ ಬೇಯಿಸ್ಕೋಬೇಕು. ಫೈನಲಾಗಿ 20 ನಿಮಿಷ ಆಗಿದೆ. ಸೊ ನೋಡ್ಬೋದು ಯಾವ ರೀತಿ ಆಗಿದೆ ಅಂತ. ಇವಾಗ ಅಮ್ಮ ಅದನ್ನ ಬಿಡಿಸಿ ತಟ್ಟೆಗೆ ಹಾಕ್ತಾರೆ. ಗೈಸ್, ಫೈನಲಾಗಿ ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ. ಹೊಗೆ ನೋಡಿ ಹೆಂಗೆ ಬರ್ತಾಯಿದೆ, ಫುಲ್ ಬಿಸಿ ಇಡ್ಲಿ. ಸೊ ಕ್ಲೋಸಪ್ಪಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ. ನಂಗಂತೂ ತುಂಬ ಇಷ್ಟ ಇಡ್ಲಿ. ಸೊ ನೀವು ಟ್ರೈ ಮಾಡಿ, ಹೇಗಿತ್ತು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.